ಕರ್ನಾಟಕರಾಜ್ಯ ಸರ್ಕಾರಿ ವೈದ್ಯಾಧಿಕಾರಿಗಳಸಂಘ ತುಮಕೂರು ಶಾಖೆಗೆ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತಾರರವರೆಗೆ ಎರಡು ವರ್ಷಗಳ ಅವಧಿಗೆ ಪದಾಧಿಕಾರಿಗಳನ್ನು ಆಯ್ಕೆ ಮಾಡುವ ಸಲುವಾಗಿ ತುಮಕೂರು ನಗರದಲ್ಲಿ ನಡೆದ ಚುನಾವಣೆಯಲ್ಲಿ ಸಿರಾ ತಾಲೂಕಿನ ಮಾನಂಗಿ ಗ್ರಾಮದ ಡಾಕ್ಟರ್ ರಾಮೇಗೌಡ ಪಿಬಿಎಸ್, ಜಿಲ್ಲಾ ಸರ್ವೇಕ್ಷಣಾ ಅಧಿಕಾರಿಗಳು ತುಮಕೂರು ಇವರ ನೇತೃತ್ವದ ತಂಡ ಜಯಶೀಲರಾಗಿರುತ್ತಾರೆ. ಕರ್ನಾಟಕರಾಜ್ಯ ಸರ್ಕಾರಿ ವೈದ್ಯಾಧಿಕಾರಿಗಳಸಂಘ ತುಮಕೂರು ಶಾಖೆಗೆ ಅಧ್ಯಕ್ಷರಾಗಿ ಡಾಕ್ಟರ್ ರಾಮೇಗೌಡ, ಕಾರ್ಯದರ್ಶಿ ಡಾಕ್ಟರ್ ನವೀನ್ ಕುಮಾರ್, ಖಜಾಂಚಿ ಡಾಕ್ಟರ್ ದಿನೇಶ್ ಕುಮಾರ್, ಉಪಾಧ್ಯಕ್ಷ ಡಾಕ್ಟರ್ ಮಹೇಶ್, ಉಪಾಧ್ಯಕ್ಷ ಜಂಟಿ ಕಾರ್ಯದರ್ಶಿಗಳು ಡಾಕ್ಟರ್ ಬಿ ಅನಿತಾ ಗೌಡ, ಡಾಕ್ಟರ್ ರಾಧಿಕಾ, ಜಂಟಿ ಕಾರ್ಯದರ್ಶಿ ಡಾಕ್ಟರ್ ಪ್ರಭಾ, ಆಂತರಿಕ ಲೆಕ್ಕ ಪರಿಶೋಧಕ ಡಾಕ್ಟರ್ ನವೀನ್. ತುಮಕೂರು ಶಾಖೆಗೆ ಪ್ರಥಮ ಬಾರಿಗೆ ಚುನಾವಣೆ ಮೂಲಕ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಚುನಾವಣೆಯಲ್ಲಿ ವಿಜೇತರಾದ ಪದಾಧಿಕಾರಿಗಳನ್ನು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಮಂಜುನಾಥ್ ಡಿಎನ್, ಜಿಲ್ಲಾ ತರಬೇತಿ ಶಾಲಾ ಪ್ರಾಂಶುಪಾಲೆ ಡಾಕ್ಟರ್ ಮುಕ್ತಾಂಬ, ನಿಕಟಪೂರ್ವ ಅಧ್ಯಕ್ಷ ಡಾಕ್ಟರ್ ಚೇತನ್, ನಿಕಟಪೂರ್ವ ಕಾರ್ಯದರ್ಶಿ ಡಾಕ್ಟರ್ ಡಿಎಂ ಗೌಡ, ನಿಕಟಪೂರ್ವ ಖಜಾಂಚಿ ಡಾಕ್ಟರ್ ಚಂದನ್ ಅಭಿನಂದಿಸಿದರು.
ಪಿಬಿಎಸ್ ನೂರ ಮೂವತ್ತೆರಡು ಮತಗಳು ಅಧ್ಯಕ್ಷ ಸ್ಥಾನದಿಂದ. ಈಗ ಉಪಾಧ್ಯಕ್ಷರು ಜಿಲ್ಲಾ ಕೇಂದ್ರದಿಂದ ಡಾಕ್ಟರ್ ಬಿ ಅನ್- ಅನಿತಾ ಬಿ ಗೌಡ ನೂರ ಮೂವತ್ತೈದು ಮತಗಳು, ಡಾಕ್ಟರ್ ಚಂದ್ರಶೇಖರ್ ಬಿ ಎಂ ಎಂಬ ಆ, ಎಂಬತ್ತಾರು ಮತಗಳನ್ನು ಗಳಿಸಿರುತ್ತಾರೆ. ಉಪಾಧ್ಯಕ್ಷರು ಗ್ರಾಮೀಣ ವಿಭಾಗ ಡಾಕ್ಟರ್ ಮಹೇಶ್ ಜಿ ನೂರ ಮೂವತ್ನಾಲ್ಕು ಮತಗಳು, ಡಾಕ್ಟರ್ ಸವಿತಾ ಟಿ ಜೆ ತೊಂಬತ್ತು ಮತಗಳು. ಕಾರ್ಯದರ್ಶಿ ಕ್ಷೇತ್ರ ಸ್ಥಾನದಿಂದ ಡಾಕ್ಟರ್ ನವೀನ್ ಕುಮಾರ್ ಪಿ ಆರ್ ನೂರ ಮೂವತ್ತೆಂಟು, ಡಾಕ್ಟರ್ ಶ್ರೀನಾಥ್ ಕೆ ಆರ್ ಎಂಬತ್ತಾರು ಮತಗಳು. ಜಂಟಿ ಕಾರ್ಯದರ್ಶಿ ಡಾಕ್ಟರ್ ಕಿರಣ್ ಜಿ ಅರವತ್ತೆರಡು, ಡಾಕ್ಟರ್ ಪ್ರಭಾ ಎಂ ಆರ್ ನೂರ ಇಪ್ಪತ್ತು, ಡಾಕ್ಟರ್ ರಾಧಿಕಾ ಎನ್ ನೂರ ಹದಿನಾರು, ಡಾಕ್ಟರ್ ಸಿದ್ದೇಶ್ವರ ಜಿ ನೂರ ಹತ್ತು. ಖಜಾಂಚಿ ಸ್ಥಾನದಿಂದ ದಿನೇಶ್ ಕುಮಾರ್ ನೂರ ಐವತ್ತೈದು, ಡಾಕ್ಟರ್ ನಿಶ್ಚಿತಾ ಎನ್ ಅರವತ್ತೆಂಟು. ಲೆಕ್ಕ ಪರಿಶೋಧಕರು ಸ್ಥಾನದಿಂದ ಚನ್ನಕೇಶವ ಡಿ ಎಪ್ಪತ್ಮೂರು, ನವೀನ್ ಕೆ ನೂರ ತೊಂಬತ್ ನೂರ ನಲವತ್ತೊಂಬತ್ತು ಮತಗಳನ್ನು ಗಳಿಸಿರುತ್ತಾರೆ. ಈ ಇದರಲ್ಲಿ ಈಗ ಹೇಳ್ತಿರೋ ಪ್ರಕಾರ ಆ, ಅವರವರ ಆಯ್ಕೆ ಸ್ಥಾನದಿಂದ ಅಧಿಕ ಮತಗಳನ್ನು ಗಳಿಸಿರುತ್ತಾರೆ ಎಂದು ಚುನಾವಣಾಧಿಕಾರಿಗಳ ಪರವಾಗಿ ಈ ಮೂಲಕ ಘೋಷಿಸುತ್ತೇನೆ. ಡಾಕ್ಟರ್ ರಾಮೇಗೌಡ ಪಿಬಿಎಸ್ ಅಧ್ಯಕ್ಷ ಸ್ಥಾನದಿಂದ, ಡಾಕ್ಟರ್ ಡಾಕ್ಟರ್ ಅನಿತಾ ಬಿ ಗೌಡ ಉಪಾಧ್ಯಕ್ಷರು ಆ, ಜಿಲ್ಲಾ ಕೇಂದ್ರ ಸ್ಥಾನದಿಂದ, ಡಾಕ್ಟರ್ ಮಹೇಶ್ ಜಿ ಅನಿತಾ ಬಿ ಗೌಡ ಉಪಾಧ್ಯಕ್ಷರು ಜಿಲ್ಲಾ ಕೇಂದ್ರ.
ಡಾಕ್ಟರ್ ಮಹೇಶ್ ಜಿ, ಉಪಾಧ್ಯಕ್ಷರು, ಗ್ರಾಮೀಣ ವಿಭಾಗ. ಡಾಕ್ಟರ್ ನವೀನ್ ಕುಮಾರ್ ಪಿಆರ್, ಕಾರ್ಯದರ್ಶಿ ಸ್ಥಾನದಿಂದ. ಡಾಕ್ಟರ್ ಪ್ರಭಾ ಎಂಆರ್, ಜಂಟಿ ಕಾರ್ಯದರ್ಶಿ ಸ್ಥಾನದಿಂದ.
ಬನ್ನಿ ಬನ್ನಿ ಮೇಡಮ್.
ಡಾಕ್ಟರ್ ರಾಧಿಕಾ ಎನ್, ಜಂಟಿ ಕಾರ್ಯದರ್ಶಿ ಸ್ಥಾನದಿಂದ. ಡಾಕ್ಟರ್ ದಿನೇಶ್ ಕುಮಾರ್, ಖಜಾಂಚಿ ಸ್ಥಾನದಿಂದ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.